ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ ಸೈಟ್, ಸಾವಿರ ರೂಪಾಯಿ ಸೈಟ್.
ಅಂಕಲ್ ಅಂಕಲ್ ಏನ್ ಅಂಕಲ್ ನೀವು ಯಾವಾಗ ನೋಡಿದ್ರು ಸಾವಿರ ರೂಪಾಯಿ ಸೈಟ್ ತೊಗೊಂಬಂದ್ಬಿಡ್ತೀರಾ? ಯಾವುದೋ ಮೈಸೂರು ತುಮಕೂರು ತೊಗೊಂಬರ್ತೀರಲ್ಲ ಅಂಕಲ್ ನೀವು. ಹಾಂ,
ಇಲ್ಲಪ್ಪ, ಇಲ್ಲೇ ನೆಲಮಂಗಲದ ಹತ್ರ ತಂದಿದ್ದೀನಿ, ಬೆಂಗಳೂರಲ್ಲಿ.
ಹೌದಾ ಹೌದಾ, ತೋರಿಸ್ತೀರಾ ಹಂಗಾದ್ರೆ?
ಹೌದು, ತೋರಿಸ್ತೀನಿ ಬನ್ನಿ.
ಜಸ್ಟ್ ಸಾವಿರ ರೂಪಾಯಿನಾ?
ಜಸ್ಟ್ ಸಾವಿರ ರೂಪಾಯಿ ನೋಡಿ, ಪಕ್ಕ ಬನ್ನಿ.
ಪಕ್ಕ ತಾನೇ? ಬನ್ನಿ ಹೋಗೋಣ.
Sahyadri villa flat and farm land ಇಷ್ಟು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು, ಒಂದು ಕುಂಟೆನೂ ಸಿಗುತ್ತೆ, ಐದು ಕುಂಟೆನೂ ಸಿಗುತ್ತೆ. ಸಾವಿರ ರೂಪಾಯಿಗೆ ಸೈಟ್ ಸಿಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸಿಟಿಯಿಂದ ಔಟ್ಸ್ಕಟ್ಟಲ್ಲಿ ಎಲ್ಲೂ ಕೊಡ್ತಾ ಇಲ್ಲ ಸರ್. ಇದು ಸಿಗ್ತಾ ಇರೋದು ನೆಲಮಂಗ್ಲ, ನೆಲಮಂಗ್ಲ ರೈಲ್ವೆ ಸ್ಟೇಷನಿಂದ ಜಸ್ಟ್ ಅರ್ಧ ಕಿಲೋಮೀಟ್ರಲ್ಲಿ ಸಿಗ್ತಾ ಇದೆ ಸರ್. ಸಾವಿರ ರೂಪಾಯಿ ಲೇಔಟ್ ಬಂದು ದೊಡ್ಡಬಳ್ಳಾಪುರ ಮೇನ್ ರೋಡ್ಗೆ ಅಟ್ಯಾಚ್ ಆಗಿದೆ ಸರ್ ಇದು. ಸರ್ farm land ಅಂತ ಹೇಳ್ಬಿಟ್ಟು ನಾವು ಯಾವುದೇ ರೀತಿ ಡೆವಲಪ್ಮೆಂಟ್ ಪೆಂಡಿಂಗ್ ಇಟ್ಕೊಂಡಿಲ್ಲ sir. B M R D A layout development ಏನಿದೆ, forty feet entrance road, thirty feet main ರೋಡಲ್ಲಿ ನಾವು ಬೇಸಿಕ್ ಕಮ್ಯುನಿಟೀಸ್ ಎಲ್ಲ ಕೊಡ್ತಾ ಇದೀವಿ ಸರ್.
ಎಲ್ಲ ಮಾಡಿದ್ದೀವಿ ಸರ್.
ಸರ್ ರಿಜಿಸ್ಟ್ರೇಷನ್ ಆಗುತ್ತೆ ಅಂತ ನಿಮ್ಗೆ ಏನಾದ್ರು ಡೌಟ್ ಇದೆಯಾ? ನಾಳೆನೇ ಸರ್ವೆ ಸ್ಕೆಚ್ ಮಾಡ್ಕೊಡ್ತೀನಿ, ಈ ಖಾತಾ ಆಗುತ್ತೆ, ready for registration, ready for construction sir.
Farm land ಇದು.
ಎಲ್ಲಾದರೂ ನೀವು ಪಾರ್ಕ್ ಆಗಲಿ, ಫಾರ್ಟಿ ಫೀಟ್ ರೋಡ್ ಆಗಲಿ, ತರ್ಟಿ ಫೀಟ್ ರೋಡ್ ಆಗಲಿ, ಫುಲ್ ಅಮ್ಯುನಿಟೀಸ್ ಮಾಡಿರೋದು ನೋಡಿದ್ದೀರಾ? ನೋಡಿ ಸರ್, ಇದು ಫುಲ್ಲು ಬಂದು ನಿಮಗೆ ಪಾರ್ಕ್ ಬರುತ್ತೆ. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ಇದನ್ನ ನೀವು ಇನ್ವೆಸ್ಟ್ಮೆಂಟ್ ಆದರೂ ಮಾಡ್ಕೊಬೋದು, ರೆಡಿ ಫಾರ್ ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಕನ್ಸ್ಟ್ರಕ್ಷನ್ ಮಾಡ್ಕೋಬೋದು, ರೀಸೇಲ್ ಮಾಡ್ಕೋಬೋದು. ಇದು ಎಲ್ಲದಕ್ಕೂ ಹೇಳ್ ಮಾಡಿಸಿರೋಂಥ land ಸರ್. ಸಿಟಿಯಿಂದ ಜಸ್ಟ್ ಒನ್ ಕಿಲೋಮೀಟರ್ ಇರೋಂಥ land ಇದು. ಇನ್ನೇನು ಡೆವಲಪ್ಮೆಂಟ್ ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ ನಿಮಗೆ B M T C bus connectivity ಇದೆ. ಅದಾದ್ಮೇಲೆ ನಿಮಗೆ ಮೆಟ್ರೋ ಬರ್ತಾ ಇದೆ. ರೈಲ್ವೆ ಸ್ಟೇಷನ್ಗೆ ಜಸ್ಟ್ ಇಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ ನಿಮಗೆ.
ಸೊ ಇನ್ಯಾಕ್ ತಡ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಆ ಮೂಲಕ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸಾವಿರ ರೂಪಾಯಿಗೆ ಅಂಕಲ್ ಹೇಳ್ದಂಗೆ ಸೈಟ್ ತಗೋಬೋದು. ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತ ನಾನು ನಿಮ್ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಶನ್ ಜೊತೆ. ಆಲ್ರೆಡಿ ಅಂಕಲ್ ಹೇಳಿದ್ ಕೇಳಿದ್ರಲ್ವಾ? ಸೊ ಸಾವಿರ ರೂಪಾಯಿ ಸೈಟ್ ಅಂತೂ ನಿಜ ವೀಕ್ಷಕರೇ. ಅಂಡ್ ಇನ್ನೊಂದು ಗೊತ್ತಾ, ಯಾವುದೇ ರೀತಿಯ ಹಿಡನ್ ಚಾರ್ಜಸ್ ಇಲ್ಲ. ಸಾವಿರ ರೂಪಾಯಿ ಅಂದ್ರೆ ಸಾವಿರ ರೂಪಾಯಿ. ಆಕ್ಚುಲಿ ಹೇಳ್ಬೇಕಂದ್ರೆ nine ninety nine rupees per square feet ವೀಕ್ಷಕರೇ ಇದು. ಸೊ ಅಂಡ್ ಇನ್ನೊಂದು ವಿಚಾರ ಏನಂತಂದ್ರೆ, ಲಾಸ್ಟ್ ಟೈಮ್ ಸಾವಿರ ರೂಪಾಯಿ ಸೈಟ್ ಎಲ್ಲ ತಂದಾಗ ನೀವೇ ಹೇಳಿದ್ರಿ, ಏನ್ ಸರ್ ಹುಣಸೂರು, ಮೈಸೂರು, ತುಮಕೂರು ಅಲ್ಲೆಲ್ಲ ತಗೊಂಡ್ಬರ್ತೀರಾ, ಬೆಂಗಳೂರು ಸಾವಿರ ರೂಪಾಯಿ ಸೈಟ್ ತಂದು ತೋರಿಸಿ ಅಂತ ಹೇಳಿದ್ರೆ. ಸೊ ಇವತ್ತು ಒಂದು ಒಳ್ಳೆ ಲೊಕ್ಯಾಲಿಟಿ, ಬೆಂಗಳೂರಿನ ನೆಲಮಂಗಲ, ಹೆಸರುಘಟ್ಟ, ಇವೆಲ್ಲ ಸುತ್ತಮುತ್ತಲು ಹತ್ತಿರ ಇರುವಂಥ ಒಂದು ಪ್ರೈಮ್ ಲೊಕೇಶನ್ ಅಲ್ಲಿ ನಾನು ನಿಮ್ಗೆ ಇವತ್ತು ಸಾವಿರ ರೂಪಾಯಿ ಸೈಟ್ ತೊಗೊಂಡ್ಬಂದಿದ್ದೀನಿ. ನಿಜವಾಗ್ಲೂ ಹೌದು. ಅಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಮನುಗೌಡ ಅವ್ರು ಇಲ್ಲೇ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ.
ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್ ಚೆನ್ನಾಗಿದ್ದೀರಾ?
ಸರ್ ಆರಾಮ್ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಸರ್ ನಾನು ಚೆನ್ನಾಗಿದ್ದೀನಿ.
ಹಾಂ ಸರ್.
ಒಂದು ಒಂದು ಒಳ್ಳೆ ಅಚೀವ್ಮೆಂಟ್ ಆಯ್ತು ಸರ್ ಇವತ್ತು.
ಹಾಂ ಸರ್.
ಸಾವಿರ ರೂಪಾಯಿ ಸೆಟ್ ಕೊನೆಗೂ ತೊಗೊಂಬಂದೆ ಸರ್.
ಹೌದು ಸರ್.
ನಡಿ ಬರೀ ವಾಕ್ ಮಾಡೋಣ ಲೇಔಟ್ ಒಳಗಡೆನೆ.
ಹಾಂ ಸರ್.
ಸರ್ ಇದು ಎಕ್ಸಾಕ್ಟ್ ಆಗಿ ಯಾವ ಲೊಕೇಶನ್ ಬರುತ್ತೆ, ಊರ ಹೆಸರು ಏನು ಸರ್ ಇದು?
ಸರ್ ಇದು ಮೈಲ್ನಹಳ್ಳಿ ಬರುತ್ತೆ ಸರ್. ಇದು ನಿಮಗೆ ನೆಲಮಂಗ್ಲದಿಂದ ಜಸ್ಟ್ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಬಂದರೆ ಮೈಲ್ನಹಳ್ಳಿ ವಿಲೇಜ್ ಬರುತ್ತೆ.
ಹ್ಞೂ ಹ್ಞೂ ಓಕೆ,
ದೊಡ್ಡಬಳ್ಳಾಪುರ ಮೇನ್ ರೋಡು. ಆ ಮೇನ್ ರೋಡಿಂದ ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಆಗುತ್ತೆ ಇದು.
ಐನೂರು ಮೀಟ್ರು.
ಐನೂರು ಮೀಟ್ರು.
ಆ್ಯಕ್ಚುಲಿ ನಾವು ಬರ್ತಾ ಇರಬೇಕಾದ್ರೆ ಕಾರಲ್ಲಿ ನಾನು ನಿಮಗೆ ಫುಟೇಜ್ ಕೂಡ ತೊಗೊಂಬಂದಿದ್ದೀನಿ. ಸರ್ ಹೇಳ್ತಾ ಇರಬೇಕಾದ್ರೆ ಆ ಫುಟೇಜನ್ನು ಕೂಡ ಪ್ಲೇ ಮಾಡ್ತೀನಿ.
ಹಾಂ ಸರ್,
ನೆಲಮಂಗಲದಿಂದ ಸರ್ ಹೇಳ್ದಂಗೆ ಐದೇ ನಿಮಿಷ. ಆ್ಯಂಡ್ ದೊಡ್ಡಬಳ್ಳಾಪುರ ಮೇನ್ ರೋಡಿಂದ five hundred metre ನಡ್ಕೊಂಡೇ ಬಂದ್ಬಿಡ್ಬೋದು.
five hundred metre ಆಗುತ್ತೆ ಸರ್. ಹೌದು ಸರ್, ಹತ್ರ.
ಹೆಸರೇನು ಸರ್ ಇಲ್ಲಿ ಅವ್ರದ್ದು?
Sir Sahyadri villa flat ಮತ್ತು farm land ನಿಮಗೆ.
okay ಓಕೆ, ನಾವು ಇದನ್ನು farm land ಥರನೂ ಯೂಸ್ ಮಾಡ್ಬೋದು, ವಿಲ್ಲಾ ಫ್ಲಾಟ್ ಥರನೂ ಯೂಸ್ ಮಾಡ್ಬೋದು.
ಹೌದು ಹೌದು ಸರ್, ಹೌದು.
ಸರ್ ತುಂಬ ಜನರಲ್ಲಿ ಡೌಟ್ ಇರುತ್ತೆ ನಮ್ಮ ವೀಕ್ಷಕರಲ್ಲಿ, farm land ಅಂತಂದರೆ ನಾವು ಮನೆ ಕಟ್ಟಕ್ಕೆ ಆಗೋದಿಲ್ಲ, ನಾವಿಲ್ಲಿ ಮರ ಮಾತ್ರ ಬೆಳಿಬೇಕು, ಅಂದರೆ ಲೈಕ್ ಕೃಷಿ ಮಾಡಬೇಕು ಅಂತ ಇರ್ತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ನೀವು ಹೇಳಿ ಸರ್, ನಾವು ಮನೆ ಕಟ್ಕೋಬೋದಾ ಇದರಲ್ಲಿ?
ಸರ್, farm land ಅಂತ ಹೇಳಿದ್ರೆ ನಿಮಗೆ ಐದುವರೆ ಕುಂಟೆ ಸರ್, ಫೈವ್ ಪಾಯಿಂಟ್ ಫೈವ್ ಕುಂಟೆಸು. ನಿಮ್ಮ ಹೆಸರಿಗೆ ಇಂಡಿವಿಜುವಲ್ ಏನಾಗುತ್ತೆ, ಸರ್ವೆ ಸ್ಕೆಚ್ ಆಗುತ್ತೆ, ಆರ್ ಟಿ ಸಿ ಬರುತ್ತೆ.
ಹ್ಞೂ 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 ಹ್ಞೂ
ಇವಾಗ ಆರ್ ಟಿ ಸಿ ಬಂದಾದ್ಮೇಲೆ ನೀವು ಮನೇನಾದರೂ ಕಟ್ಕೊಬೋದು, ಇಲ್ಲ ಅಂದರೆ ನೀವು ರೆಸಿಡೆನ್ಷಿಯಲ್ ಪರ್ಪಸ್ಗಾರ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ನಿಮಗೆ ಅಗ್ರಿಕಲ್ಚರ್ ಆದರೂ ಮಾಡ್ಕೊಬೋದು. ಈಗ ಅದರಲ್ಲೇ ನೀವು ಐದುವರೆ ಕುಂಟೆಲಿ ಬೇಕಾದ್ರೆ ಮನೆ ವಿಲ್ಲ ಒಂದು ವಿಲ್ಲ ಮಾಡಿಕೊಡಿ, ಒಂದು ತರ್ಟಿ ಬೈ ಫಾರ್ಟಿಗೆ, ಇಲ್ಲ ಎಷ್ಟಕ್ಕೆ ಬೇಕು ನಿಮಗೆ ವಿಲ್ಲ ಮಾಡ್ಕೊಡಿ, ವಿಲ್ಲ ಪ್ರಾಜೆಕ್ಟು ಮಾಡ್ಕೊಡ್ತೀವಿ.
ಎನಿಥಿಂಗ್ ಮಾಡ್ಕೋಬೋದು.
ಇನ್ನು ನಾವೇ ವಿಲ್ಲ ಮಾಡ್ಕೊಡ್ತೀವಿ.
ಓ, ನೀವೇ ವಿಲ್ಲಾ ಮಾಡ್ತೀರಾ?
ಅದಕ್ಕೆ ಸಪ್ರೇಟ್ ಕಾಸ್ಟ್ ಇರುತ್ತೆ, ಅದಕ್ಕೆ ನಮ್ಮ ಇಂಜಿನಿಯರ್ ಟೀಮ್ ಇರ್ತಾರೆ, ಅದಕ್ಕೆ ಏನಾಗುತ್ತೆ ಹೇಳಿ ಇದು ಮಾಡ್ಕೊಡ್ತೀವಿ
ಹಾಂ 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 ಸರ್ ನೀವೆಲ್ಲಾದರೂ ಮಾಡಿದ್ದಿದೆಯಾ ಇಲ್ಲಿವರೆಗೂ ವಿಲ್ಲಾ ಪ್ಲಾಟು?
ಸರ್. ಇದು ಫಸ್ಟ್ ಪ್ರಾಜೆಕ್ಟು, ವಿಲ್ಲಾ ಪ್ರಾಜೆಕ್ಟ್ ಬಂದು ಇದು ಫಸ್ಟ್ ಪ್ರಾಜೆಕ್ಟು.
ಹಾಂ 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 ಓಕೆ.
ನಮ್ಮದು ಸಹ್ಯಾದ್ರಿ ಡೆವಲಪರ್ಸು ಮೊದಲನೇ ಪ್ರಾಜೆಕ್ಟ್ ಬಂದು ಡಿ ಸಿ ಕನ್ವರ್ಷನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಬಂದು ನಿಮಗೆ ದಾಬಸ್ಪೇಟೆ ಹತ್ರ ಇದೆ ಅದು.
ಹ್ಞೂ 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 ದಾಬಸ್ಪೇಟೆ ಸೋಲ್ಡ್ ಔಟ್ ಕಲಿನಲ್ಲಿ.
ಹೌದು, ಅದೆಲ್ಲ ಸೋಲ್ಡ್ ಔಟ್ ಆಯಿತು. ಇದಾದ ಹಾಂ ಸರ್, ಕಾಲಿಂಗ್ ಕ್ಲೋ ಎಲ್ಲ ಕ್ಲೋಸ್ ಆಗಿದೆ.
ಓಕೆ ಓಕೆ ಹಾಂ ಹಾಂ ಹಾಂ
ಅದಾದಮೇಲೆ ನೆಕ್ಸ್ಟು ಬಂದು ಎಲ್ಲ ವಿಲ್ಲಾ ಪ್ರಾಜೆಕ್ಟ್ ಕೇಳ್ತಾ ಇದ್ದಾರಲ್ಲ, ಇದು ಫಸ್ಟ್ ಪ್ರಾಜೆಕ್ಟು ವಿಲ್ಲಾ ಪ್ರಾಜೆಕ್ಟ್ ಮಾಡಿದ್ದೀವಿ ಸರ್ ಇದು.
ಹಾಂ ಹಾಂ ಸರ್ ಇವಾಗ ನೋಡಿ, ಒಂದು ಫೈವ್ ಗುಂಟಾಸ್ ಅಂತಂದರೆ ಕೆಲವೊಬ್ರು ಏನು ಹೇಳ್ತಾರೆ ಅಂದರೆ, ಸರ್ ಫೈವ್ ಗುಂಟಾಸ್ ದುಡ್ಡಿಲ್ಲ ಸರ್ ನಮ್ಮ ಹತ್ರ, ನಮ್ಮ ಹತ್ರ ಇರೋದೇ ಒಂದು ಗುಂಟೆ ಎರಡು ಗುಂಟೆ ಅಷ್ಟು.
ಹಾಂ ಸರ್.
ಅವರಿಗೂ ಏನಾದರೂ ಆಪ್ಷನ್ ಇದೆಯಾ?
ಸರ್ ಅವ್ರಿಗೆ ಆಪ್ಷನ್ ಇದೆ, ಒನ್ ಪಾಯಿಂಟ್ ಒನ್ ಗುಂಟ ಕೊಡ್ತೀವಿ.
ಒನ್ ಪಾಯಿಂಟ್ ಒನ್ ಗುಂಟ ಎಷ್ಟು ಎಷ್ಟು ಸ್ಕ್ವೇರ್ ಫೀಟ್ ಬರುತ್ತೆ ಅದು?
ಹೌದು, ಅದು ಸರ್ ಅದು ಸಾವಿರದ ಇನ್ನೂರೈವತ್ತು ಸ್ಕ್ವೇರ್ ಫೀಟ್ ಬರುತ್ತೆ.
Almost thirty forty site ಆಗುತ್ತೆ.
thirty forty ಈಕ್ವಲ್ ಬರುತ್ತೆ ನಿಮ್ಗೆ. ಆಗ ಆ ಥರ ಬಜೆಟ್ ಜಾಸ್ತಿ ಆಗುತ್ತೆ ಅಂದರೆ ಕಮ್ಮಿಗೆ ತೊಗೊಳ್ಳಿ.
ಓಕೆ ಓಕೆ
ಇಲ್ಲ ನಿಮಗೆ ಐದುವರೆ ಕುಂಟೆ, ಐದುವರೆ ಕುಂಟೆ ಮೇಲೆ ನೀವು ಎಷ್ಟು ಹೇಳಿದ್ರು ಮಾಡ್ಕೊಡ್ತೀವಿ.
ಹಾಂ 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 ಹಾಂ
ಆರು ಕುಂಟೆ ಬೇಕಾ, ಎಂಟು ಕುಂಟೆ ಬೇಕಾ, ಹತ್ತು ಕುಂಟೆ ಬೇಕಾ, ಅದಕ್ಕೆಲ್ಲ ಸರ್ವೆ ಸ್ಕೆಚ್ ಆಗುತ್ತೆ.
ಹ್ಞೂ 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 ಹ್ಞೂ
ಮಿನಿಮಮ್ ಅಂದರೆ ಸರ್ವೆ ಸ್ಕೆಚ್ ಆಗಬೇಕು ಅಂದರೆ ಐದು ಕಾಲು ಕುಂಟೆ ಇರಬೇಕು sir.
okay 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 so ಎರಡು ಆಪ್ಷನ್ ಇದೆ ನಿಮ್ಮ ಹತ್ರ.
ಹೌದು ಸರ್, ಹೌದು.
ಓಕೆ ಸರ್, ಇವಾಗ ಇನ್ನು ಡೆವಲಪ್ಮೆಂಟ್ ಅಂತ ಬಂದರೆ ಈ ಏರಿಯಾದು ಸುತ್ತಮುತ್ತಲು ಡೆವಲಪ್ಮೆಂಟ್ ಬಗ್ಗೆ ಹೇಳಿ, ಕನೆಕ್ಟಿವಿಟಿ ಬಗ್ಗೆ ಹೇಳಿ ಸರ್ ನಮಗೆ.
ಹಾಂ ಸರ್. ಸರ್ ನೆಲಮಂಗ್ಲ ಅಂದರೆ ಇವಾಗ ಬೆಂಗಳೂರಿಗೆ ಏನಾಗಿದೆ ಅಂದರೆ ಆಟೋ ಮೇನ್ ಮೇನ್ ಸಿಟಿ ಆಗಿಬಿಟ್ಟಿದೆ.
ಹ್ಞೂ ಹ್ಞೂ
ಇವಾಗ ನೀವು ನೋಡ್ತಾ ಇರ್ಬೋದು, ಟಿ ವಿಲೆಲ್ಲ ತೋರಿಸ್ತಾ ಇದ್ದಾರೆ, ಮತ್ತು ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, ಏರ್ಪೋರ್ಟ್ ಆಗ್ತಾ ಇದೆ ಕುಣಿಗಲ್ ರೋಡಲ್ಲಿ, ಅನೌನ್ಸ್ಮೆಂಟ್ಗೆ ಕುಣಿಗಲ್ ರೋಡ್ ಒಂದು ಸೆಲೆಕ್ಷನ್ ಆಗಿದೆ.
ಹೌದು, ಕಾಯ್ತಾ ಇದ್ದಾರೆ ಇವಾಗ.
ಮತ್ತು ನೀವು ನಾರ್ತ್, ಈಗ ನಾರ್ತ್ ಕರ್ನಾಟಕ ಹೋಗಬೇಕು ಅಂದರೆ ನೆಲಮಂಗ್ಲ ರೂಟೇ ಹೋಗಬೇಕು.
ಓಕೆ. ಹ್ಞೂ ಹ್ಞೂ
ಬಸ್ ಫೆಸಿಲಿಟಿ ಪುಣೆ ಇದೆ ಎಲ್ಲ ಹೋಗ್ಬೇಕು ಅಂದ್ರೂ ನೆಲಮಂಗ್ಲನೇ.
ಹೌದು,
ಮತ್ತು ರೈಲ್ವೆ ಫೆಸಿಲಿಟೀಸ್ ಇದೆ. ನೆಲಮಂಗ್ಲ ರೈಲ್ವೆ ಸ್ಟೇಷನಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲೇ ಒಟ್ಟಿಗೆ, ಒಂದೇ ಕಿಲೋಮೀಟ್ರು
ಒಂದೇ ಕಿಲೋಮೀಟ್ರಾ? ಆಮೇಲೆ ಇನ್ನೊಂದು ರೈಲ್ವೆ ಸ್ಟೇಷನ್ ನೋಡಿದ್ವಲ್ಲ ನಾ ಬರ್ಬೇಕಾದ್ರೆ, ಗೊಲ್ಲಳ್ಳಿ ತಾನೇ ಅದು?
sir. Railway Gollahalli station ಆ ಕಡೆಯಿಂದನಾದ್ರು ಬರ್ಬೋದು ನೀವು, ದೊಡ್ಡಬಳ್ಳಾಪುರ ರೋಡಿಂದನಾದ್ರು ಬರ್ಬೋದು, ನೆಲಮಂಗ್ಲದಿಂದ ಬರ್ಬೋದು.
ಹಾಂ, ರೈಲ್ವೆ ಗೊಲ್ಲಳ್ಳಿ. ಹಾಂ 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 ಹಾಂ
ಮತ್ತು ಮೂರು ಕನೆಕ್ಟಿವಿಟಿ ಇದೆ ಇಲ್ಲೇ ಒಟ್ಟಿಗೆ.
ಹಾಂ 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 ಹಾಂ
ಇದಾದಮೇಲೆ ನಿಮಗೆ ಇದು ಬರುತ್ತಲ್ಲ ಸರ್, ಹೊಸ A P M C add ಆಗಿದೆ, Huskur.
ಹೌದು, ದಾ Dasanapura A P M ಎಂ ಸಿ ಎರಡು ಹುಸ್ಕೂರು.
ಹೌದು, ಹುಸ್ಕೂರು ರೋಡು. ಹುಸ್ಕೂರು ರೋಡಿಂದ ಬಂದರೆ ನಿಮ್ಗೆ ಜಸ್ಟ್ ಇಲ್ಲಿಂದ ಒಂದು ಫೋರ್ ಕಿಲೋಮೀಟರ್ ಆಗುತ್ತೆ
ಹೌದು ಹೌದು ಹೌದು, ಅಷ್ಟೇ ಅಲ್ವಾ? ಸೊ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಇನ್ನೊಂದೇನು ಗೊತ್ತಾ, ದೊಡ್ಡಬಳ್ಳಾಪುರ ಮೇನ್ ಹೈವೇ ಹತ್ರ ಇರೋದ್ರಿಂದ ಏನು ಕನೆಕ್ಟ್ ಆಗುತ್ತೆ ಗೊತ್ತಾ, ದೊಡ್ಡಬಳ್ಳಾಪುರಕ್ಕಂತೂ ನೀವು ಅರ್ಧ ಗಂಟೆ ಇಪ್ಪತ್ತು ನಿಮಿಷದಲ್ಲಿ ಹೋಗಿ ಬರ್ಬೋದು. ಇನ್ನು ಏರ್ಪೋರ್ಟ್ಗೆ ಹೋಗ್ಬೇಕು ಅಂತಂತಂದ್ರೆ
ಸರ್. ಏರ್ಪೋರ್ಟ್ ಅಂದರೆ ಇಲ್ಲಿಂದ ನಿಮಗೆ ನೆಲಮಂಗಲ ಒಂದು ಟೂ ಕಿಲೋಮೀಟ್ರು.
ಹಾಂ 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 ಹಾಂ
ನೀವೀಗ ಹೊಸ ಏರ್ಪೋರ್ಟ್ ಅನೌನ್ಸ್ ಆಗ್ತಾ ಇರೋದು, ಇದು ಏರ್ಪೋರ್ಟ್ಗೆ ಹೋಗ್ಬೇಕು ಅಂದರೆ ಇಲ್ಲಿಂದ ದೊಡ್ಡಬಳ್ಳಾಪುರ ರೈಲ್ವೆ ಗೊಲ್ಲಹಳ್ಳಿ, ರೈಲ್ವೆ ಗೊಲ್ಲಹಳ್ಳಿಯಿಂದ ಮುಂಚೆ ಮುಂದೆ ಹೋದರೆ ಅದಾದಮೇಲೆ ನಿಮ್ಗೆ ಔಟರ್ ರಿಂಗ್ ರೋಡ್ ಬಂದಿದೆ.
ಹಾಂ ಹಾಂ ಹ್ಞೂ ಹ್ಞೂ
ದಾಬಾಸ್ಪೇಟೆಯಿಂದ ಮುನ್ನೂರ ಅರವತ್ತಡಿ ರೋಡ್ ಬಂದಿದೆ. ಆ ರೋಡ್, ಹೌದು, ಆ ರೋಡು ಕನೆಕ್ಟ್ ಆಯಿತು ಅಂದರೆ ನಿಮ್ಗೆ ಅಲ್ಲಿಂದ ಬಂದು just twenty kilometre airport.
ದೇವನಹಳ್ಳಿ ಕಡೆ ಹೋಗ್ತಾ ಇರುತ್ತೆ. ಹೌದೌದು. Okay, ಅಂದರೆ ನಿಮ್ಮ ಪ್ರಕಾರ ಮೂವತ್ತೈದರಿಂದ ನಲವತ್ತು ನಿಮಿಷದಲ್ಲಿ ರೀಚ್ ಆಗಿಬಿಡ್ಬೋದು ಅಲ್ವಾ?
ಹೌದು ಸರ್, ಹೌದು. ಮತ್ತು ಅದಾದಮೇಲೆ ಪ್ಲಸ್ ಪಾಯಿಂಟ್ ಬಂದು ಇಲ್ಲೊಂದು ಔಟರ್ ರಿಂಗ್ ರೋಡ್ ಬರ್ತಾ ಇದೆ.
ಹಾಂ ಹಾಂ ಹೌದು.
ಎಮ್ ಎಸ್ ರಾಮಯ್ಯ ಲೇಔಟ್ ಇದೆ. ಈ ಎಮ್ ಎಸ್ ರಾಮಯ್ಯ ಲೇಔಟಿಂದ ಈಗ ಮಾಗಡಿ ರೋಡಿಂದ ಬರ್ತಾ ಇದೆ ಔಟರ್ ರಿಂಗ್ ರೋಡು.
ಹಾಂ ಹಾಂ
ಅದು ಬಂದು ಕಡಬಗೆರೆ ಕ್ರಾಸ್ ಹತ್ರ ಇದೆ.
ಹಾಂ ಹಾಂ
ಕಡಬಗೆರೆಯಿಂದ ಮಾದನಾಯಕನಹಳ್ಳಿ, ಮಾದನಾಯಕನಹಳ್ಳಿಯಿಂದ ಮತ್ತೆ ರೈಲ್ವೆ ಗೊಲ್ಲಹಳ್ಳಿ ಟಚ್ ಆಗುತ್ತೆ.
ಸೊ ಕನೆಕ್ಟಿವಿಟಿ ಅಂತೂ ಕ್ರೇಜಿ.
ಕನೆಕ್ಟಿವಿಟಿ ನಾಲ್ಕು ಕಡೆಯಿಂದ ಬರ್ಬೋದು ಸರ್ ನಿಮಗೆ ಲೇಔಟ್ಗೆ.
ಸೊ ನಾನೇನು ಮಾಡ್ತೀನಿ ಅಂತಂದರೆ ಬರೀ ನಮ್ಮ ಮಾತಾಗಲಿ ಸರ್ ಗೌಡ್ರ ಮಾತಾಗಲಿ ನೀವು ನಂಬ್ಕೋಬೇಕಾಗಿಲ್ಲ, ಇಲ್ಲಿಂದ ಲೊಕೇಶನನ್ನು ಕೊಟ್ಬಿಡ್ತೀನಿ. ನೀವೇ ಗೂಗಲ್ ಲೊಕೇಶನಲ್ಲಿ ಹೋಗ್ಬಿಟ್ಟು ನೀವು ಸರ್ಚ್ ಮಾಡಿ ನೋಡಿ, ಹೌದಪ್ಪ ಇವ್ರು ಹೇಳ್ತಾರೋದು ನಿಜನಾ ಇಲ್ಲ ಯಾವುದೋ ಔಟ್ಸ್ಕರ್ಟಲ್ಲಿ ಕೊಡ್ತಾ ಇದ್ರೆ ಅವರೇ ವೆರಿಫೈ ಮಾಡಿಬಿಡ್ಲಿ ಸರ್, ಅಲ್ವಾ?
ಹೌದು ಸರ್, ಇವತ್ತು ಏನಿಲ್ಲ ಸರ್, ಇವಾಗ ನೀವು ಡೆವಲಪ್ಮೆಂಟ್ ವೈಸ್ ಆಗಲಿ ಯಾವುದು ಕಾಂಪ್ರಮೈಸ್ ಇಲ್ಲ ಸರ್.
ಅಲ್ವಾ? ಹಾಂ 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 ಹಾಂ
ನೀವು ಟೋಕನ್ ಅಡ್ವಾನ್ಸ್ ಕೊಡಿ, ನಾಳೆನೇ ಸರ್ವೆ ಸ್ಕೆಚ್ ಮಾಡ್ಕೊಡ್ತೀವಿ, ನಾಡಿದ್ದೇ ರಿಜಿಸ್ಟರ್ ಮಾಡ್ಕೊಳ್ಳಿ.
ಆಗ್ಬಿಡುತ್ತಾ?
ಇಮಿಡಿಯೇಟ್ ರಿಜಿಸ್ಟ್ರೇಷನ್ ರೆಡಿ ಇದೆ.
ಬನ್ನಿ ಸರ್, ಈ ಕಡೆನೂ ಕೂಡ ಒಂಚೂರು ನೋಡ್ಕೊಂಡ್ ಬಂದ್ಬಿಡೋಣ. ಹಾಗೆ ಈ ಕಡೆನೂ ಕೂಡ ಒಂದು ಸ್ವಲ್ಪ ನೋಡೋಣ.
ಬನ್ನಿ ಸರ್ ಹಂಗೆ. ಸರ್, ನೀವು ಈ ಕಡೆ ನೋಡ್ತಾ ಇದ್ದೀರಾ ಅಂದರೆ ಇದು ಬಂದು ಇದು ಬ್ಯಾಕ್ ಸೈಡ್ ಬಂದು ನಿಮಗೆ ಅಲ್ಲಿ ಇಂಡಸ್ಟ್ರಿ ಕಾಣ್ತಾ ಇದೆ ನೋಡಿ.
ಹ್ಞೂ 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 ಹಾಂ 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 ಹಾಂ
ಅದು ಬಂದು ನಿಮಗೆ ಇಂಡಸ್ಟ್ರಿ ಬಂದು ನಿಮಗೆ ಈ ತುಮಕೂರು ರೋಡು, ತುಮಕೂರು ರೋಡ್ ಬೂದಿಯಾಳ ಬರುತ್ತೆ.
ಹಾಂ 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 ಬೂದಿಹಾಳ.
ಹಾಂ, ಬೂದಿಯಾಳ ಅಂತ ಬರುತ್ತೆ. ಆ ಬೂದಿಯಾಳದಿಂದ ಬಂದು ನಿಮಗೆ ಇಂಡಸ್ಟ್ರಿಯಲ್ ಏರಿಯಾ ಇದೆ.
ಓಕೆ, ಆ ಕಡೆ ಇರೋದಾ?
ಅದು ಬ್ಯಾಕ್ ಸೈಡೆಲ್ಲ K D B acquisition.
K I D B acquisition.
ಹೌದು,
ಒಂದ್ಸಲ ಹಿಂದ್ಗಡೆ ತೋರಿಸಿ ನಮ್ಮ ವೀಕ್ಷಕರಿಗೆ, ಅಲ್ಲಿ ಹಿಂದ್ಗಡೆ ತೋರಿಸಿ ನೋಡಿ ವೀಕ್ಷಕರೇ, ಹಿಂದ್ಗಡೆ ನೋಡ್ತಾ ಇದ್ದೀರಾ.
ಅದು ಇನ್ ಹಾಂ
ಆ್ಯಂಡ್ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾಸ್ಗಳು ಬರ್ತಾ ಇದೆ. And K I D B
ಹೌದು, K D B industrial area ಆಗೋಗಿದೆ ಆಲ್ರೆಡಿ.
ಅದೇನದ?
ಹೌದು.
ಸೊ ಅವನ ಅದಕ್ಕೆ ಕೇಳ್ತಾ ಇರುವಂಥ ಸರ್, ಸರ್ ನಾಳೆ ದಿನ ಯಾರಾದರೂ ನಮಗೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಮಾಡ್ತಾ ಇದೀವಿ ಅಂದರೆ ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತಾ ಈ ಲೇಔಟಲ್ಲಿ ಸರ್?
ಹಾಂ ಸರ್. ಸರ್ ಅಪ್ರಿಸಿಯೇಷನ್ ಅಂತ ಹೇಳಿದ್ರೆ ಇಲ್ಲಿ ನೀವು ಒಂದು ಸೈಟ್ ಕೇಳ್ತೀನಿ ಅಂದರೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಇದೆ, ಮೂರು ಸಾವಿರ ರೂಪಾಯಿ ಇದೆ ಸ್ಕ್ವೇರ್ ಫೀಟು.
ಮೂರು ಸಾವಿರ ಸ್ಕ್ವೇರ್ ಫೀಟಾ? ಹಾಂ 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 ಹಾಂ
ಹಂಗಾಗಿ ನಾವೇನು ಮಾಡಿದ್ದೀವಿ ಅಂದರೆ ಕಮ್ಮಿ ಬಜೆಟಲ್ಲಿ ನೋಡೋರು ಅಂತವ್ರಿಗೆ ಈಗ ಐದು ಕುಂಟೆ ಕೊರೋನಾ ಟೈಮಲ್ಲಿ ನೀವು ನೋಡಿರ್ಬೋದು, ಎಷ್ಟೋ ಜನಕ್ಕೆ ಮನೆಯೇ ಇಲ್ಲ, ಊರಲ್ಲಿ ಹೋಗೋಕ್ಕೆ ಜಮೀನಿಲ್ಲ.
ಹ್ಞೂ
ಅಂಥವ್ರಿಗೆ ಏನಾಗುತ್ತೆ, ಈಗ ಐವತ್ತು ಲಕ್ಷ ಒಂದು ಕೋಟಿ ಕೊಟ್ಟು ಅಪಾರ್ಟ್ಮೆಂಟ್ ತೊಗೊಳೋದಕ್ಕಿಂತ ಅಪಾರ್ಟ್ಮೆಂಟ್ ತೊಗೊಂಡು ಮೂರು ಸಾವಿರ ಐದು ಸಾವಿರ ರೂಪಾಯಿ ಮೇಂಟೆನೆನ್ಸ್ ಚಾರ್ಜಸ್ ಕಟ್ತಾರೆ.
ಹ್ಞೂ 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 ಹ್ಞೂ
ನಮ್ದೇನು ಮೇಂಟೆನೆನ್ಸ್ ಚಾರ್ಜಸ್ ಏನಿಲ್ಲ, ಟೂ ಇಯರ್ಸ್ ನಾವೇ ಮೇಂಟೆನೆನ್ಸ್ ಮಾಡ್ತೀವಿ. ನಿಮ್ಗೆ ಫೈವ್ ಪಾಯಿಂಟ್ ಫೈವ್ ಕುಂಟಾಸ್ ಮನೆ ಬೇಕಾ ಮನೆ ಮಾಡ್ಕೊಡ್ತೀವಿ, ಗೇಟೆಡ್ ಕಮ್ಯುನಿಟಿ ಸುತ್ತ ಗೇಟೆಡ್ ಕಮ್ಯುನಿಟಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಅದಾದಮೇಲೆ ನಿಮ್ಗೆ ಒಬ್ಬ ಸೆಕ್ಯೂರಿಟಿ ಇರ್ತಾನೆ ಸರ್ ಇಲ್ಲಿ.
ಸೆಕ್ಯೂರಿಟಿ ಇರ್ತಾರೆ, ಗೇಟೆಡ್ ಕಮ್ಯುನಿಟಿ ಇರುತ್ತೆ, ನಿಮ್ಮಿಂದ ಎರಡು ವರ್ಷ ಮೇಂಟೆನೆನ್ಸ್ ಇರುತ್ತೆ ಸರ್.
ಹೌದು ಹೌದು
ಇವಾಗ ಇನ್ನು ಲೇಔಟ್ ವಿಚಾರಕ್ಕೆ ಬಂದರೆ ಟೋಟಲ್ ಆಗಿ ಎಷ್ಟು ಏಕರೆಯಲ್ಲಿ ಮಾಡಿರುವಂಥ ಲೇಔಟ್ ಸರ್ ಇದು?
ಹಾಂ ಸರ್. ಸರ್ ಇದು ಒಂದೂವರೆ ಎಕರೆ ಬರುತ್ತೆ ಸರ್ ಟೋಟಲು. ಫಸ್ಟ್ ಫೇಸ್ ಮಾಡಿದ್ದೀವಿ, ಸೆಕೆಂಡ್ ಫೇಸು ಮುಂದೆ ಮತ್ತೆ ಎಕ್ಸ್ಟೆಂಡ್ ಮಾಡ್ತೀವಿ.
ಹಾಂ ಹಾಂ
ಇದೇನಾದ್ರು ಇನ್ನೂ ಇದೆಲ್ಲ ಫುಲ್ ಕಂಪ್ಲೀಟ್ ಸೋಲ್ಡ್ ಔಟ್ ಆಯಿತು ಅಂದರೆ ಬ್ಯಾಕ್ ಸೈಡ್ ಸೆಕೆಂಡ್ ಫೇಸ್ ಮಾಡ್ತೀವಿ ಸರ್ ಇದು.
ಹ್ಞೂ ಹ್ಞೂ ಏನೊಂದು ಫೇಸ್ ಮಾಡ್ತೀರಾ?
ಇನ್ನು ಹೌದು
ಇನ್ನೊಂದು ಫೇಸ್ ಕೂಡ ರೆಡಿ ಆಗುತ್ತೆ ಹಾಗಾದರೆ ಸರ್. ಇನ್ನು ಲೇ ಸೈಟ್ಗಳ ವಿಚಾರಕ್ಕೆ ಬಂದರೆ ಐದೈದು ಗುಂಟೆ ಅಂತಲೇ ನಾವು ಕನ್ವರ್ಟ್ ಮಾಡ್ಕೊಂಡ್ರು ಕೂಡ ಎಷ್ಟು ಸೈಟ್ಸ್ಗಳಿದೆ ಸರ್ ಇಲ್ಲಿ?
ಹಾಂ ಸರ್, ಹೌದು ಸರ್, ಟೋಟಲ್ ತರ್ಟೀನ್ sites ಬರುತ್ತೆ, ಹದಿಮೂರು sites ಬರುತ್ತೆ.
ಹದಿಮೂರು, ಐದು ಗುಂಟೆದು.
ಹೌದು, ನಾವೇನಕ್ಕೆ ಪ್ಲಾನ್ ಹಂಗೆ ಮಾಡಿ ಇಟ್ಟಿದ್ದೀವಿ ಅಂದರೆ ಈಗ ಟೆನ್ sites ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ಒಂದು ಕುಂಟ ಯಾರು ಒನ್ ಪಾಯಿಂಟ್ ಒನ್ ಕುಂಟ ಕೇಳಿದ್ರೆ ಅದರಲ್ಲಿ ಯಾವ ಕಡೆ ಬೇಕು ಅವ್ರಿಗೆ ಇಂಗ್ಲೀಷ್ ಕೊಡೋಣ ಅಂತ ಹೇಳ್ಬಿಟ್ಟು ಸೈಟನ್ನು ಒಂದು ತರ್ಟೀನ್ sites ಮಾಡಿ ಉಳ್ಸ್ ಉಳ್ಕೆ ಜಾಗನ ಹಂಗೆ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಓಕೆ, ಸೊ ಯಾರಿಗೆ ಐದು ಗುಂಟೆ ತೊಗೊಳಕ್ ಆಗೋದಿಲ್ಲ ಅವರು ಒನ್ ಪಾಯಿಂಟ್ ಒನ್ ಗುಂಟೆ ತಗೋಬೋದು, ಆಲ್ಮೋಸ್ಟ್ ತರ್ಟಿ ಫೋರ್ಟಿ ಸೈಟ್ ಹತ್ತು.
ಹೌದು, ಕಡಿಮೆ ಬ ಒಂದು ಕುಂಟಾಸ್ ತೊಗೊಬೋದು. ಹೌದು, ತರ್ಟಿ ಫಾರ್ಟಿ ಸೈಟಿಗೆ ಬರುತ್ತೆ ಅದು ಸರ್.
ಅಲ್ಲಿ ಯಾಕೆ ಸೈಟ್ ಮಾಡಿಲ್ಲ ನೀವು ಅಷ್ಟೂ?
ಅದು ಬಂದು ಪಾರ್ಕ್ ಕೊಡ್ತಾ ಇದೀವಿ ಸರ್, ಅದು ಅಷ್ಟು ಪಾರ್ಕು.
ನೋಡಿ ವೀಕ್ಷಕರೇ, ಆ ಎಂಡಿಂದ ಕಾರ್ ನಿಲ್ಸಿದಲ್ಲ ಸರ್ ಕಾರು, ಅಲ್ಲಿಂದ ನನ್ನ ಕಾರ್ ತೋರಿಸಿ ಆ ಕಾರ್ವರೆಗೆ ಇಷ್ಟು ಪಾರ್ಕೆ.
ಏ
ಎಂಟ್ರೆನ್ಸ್ ರೋಡ್ ಬಂದು ಫಾರ್ಟಿ ಫೀಟ್ ರೋಡು, ಇದು ತರ್ಟಿ ಫೀಟ್ ರೋಡು ಸರ್.
farm ಲ್ಯಾಂಡಲ್ಲಿ ನಾನೇ ಯಾವತ್ತು ಪಾರ್ಕ್ ನೋಡಿಲ್ವಲ್ಲ ಸರ್, ಫಸ್ಟ್ ಟೈಮ್ ಇದು.
ಅದಕ್ಕೆ ಫಸ್ಟು ನಮ್ಮ ಫಸ್ಟ್ ಪ್ರಾಜೆಕ್ಟ್ ಅಲ್ವಾ, ಫಸ್ಟ್ ಪ್ರಾಜೆಕ್ಟಿಂದ ಅದಕ್ಕೆ ಅದು ಪಾರ್ಕ್ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ
ಫುಲ್ ಪಾರ್ಕ್ ಇದೆ, ಪಾರ್ಕು ಆಗಲಿ ಮತ್ತು ಸರ್ ಮಾಡ್ತೀವಿ ನಾವಂದರೆ.
ಓಕೆ ಓಕೆ, ಪಾರ್ಕು ಆಗಿಬಿಡ್ಲಿ ಅಂತ. ಪಾರ್ಕ್ ಡೆವಲಪ್ಮೆಂಟ್ ಮಾಡ್ತೀರಾ? ಹಾಂ ಹಾಂ ಹ್ಞೂ ಹ್ಞೂ
ಈಗ ಟ್ರೀಗಳು ಹಾಕೋದಕ್ಕೆ ಈಗ ಯಾರು ಕಸ್ಟಮರು ಅವ್ರ ಸೆಲೆಕ್ಷನ್ ಏನಿರುತ್ತೆ, ಸೈಟ್ಗಳು ಯಾವ್ದು ಸೆಲೆಕ್ಟ್ ಮಾಡಾದ್ಮೇಲೆ ಯಾವ ಟ್ರೀ ಹಾಕೊಡು ಅಂತ ಹೇಳ್ತಾರೆ, ಅದು ಟ್ರೀಯಲ್ಲಿ ಹಾಕ್ಕೊಡ್ತೀವಿ ಸರ್ ನಾವು.
ಹ್ಞೂ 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 ಟ್ರೀ ಎಲ್ಲ ಹಾಕೊಡ್ತೀರಾ? ಬನ್ನಿ ಇಲ್ಲಿ ಸ್ವಲ್ಪ ತೋರಿಸ್ಬಿಡೋಣ.
ಹೌದು
ಡೆವಲಪ್ಮೆಂಟ್ ಅಂತ ಬಂದಾಗ ಸರ್ ಫಸ್ಟ್ ನೀವು ಆ ಕಡೆ ಹೋಗಿ ರೋಡ್ ತೋರಿಸ್ಬಿಡೋಣ ಎಷ್ಟಾಗಲ ಇದೆ ಅಂತ. ಆ ಮೂಲೆಗೆ ಹೋಗಿ ತೋರಿಸಿ, ನಮ್ಮನ್ನು ತೋರಿಸಿ ಸರ್.
ಹಾಂ sir.
ಅಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ ಸರ್. ಮೇನ್ ರೋಡ್ ಎಷ್ಟಾಗಲ ಇದೆ?
Sir main road forty feet road, ಇದು thirty feet road.
ಇದೆಷ್ಟಾಗಲ ಇದೆ? Forty feet thirty feet ಎರಡೇ ಬರೋದಲ್ವಾ?
ಹೌದು ಸರ್, ಎರಡೇ ಬರೋದು ಸರ್ ಇದು.
ಓಕೆ ಓಕೆ. ಇನ್ನು ಅಮ್ಯುನಿಟೀಸ್ ಅಂತ ಬಂದಾಗ ಈ ಕಡೆ ಬನ್ನಿ, ಬನ್ನಿ ಇಲ್ಲಿ ತೋರಿಸಿ ಇಲ್ಲಿ. ಸೊ ಪಕ್ಕದಲ್ಲೆಲ್ಲ ನೋಡಿ ನಿಮಗೆ ಲಾನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಂದು ಸೈಟ್ಗೂ ಕೂಡ ಗಿಡಗಳನ್ನು ಹಾಕೊಟ್ಟಿದ್ದಾರೆ ವೀಕ್ಷಕರೇ. ಏನು ಗಿಡ ಸರ್ ಇದು?
ಸರ್ ಇದು ನಿಂಬೆ ಗಿಡ ಇದೆ, ಮತ್ತು ಶೋ ಗಿಡ ಇದೆ ಸರ್.
ಹಾಂ ಹಾಂ ಬೇರೆ ಬೇರೆ ಆಪ್ಷನ್ ಎಲ್ಲ ಇದೆ.
ಶೋ ಗಿಡ ಬೇರೆ ಬೇರೆ ಆಪ್ಷನ್ ಅದು.
ಸೊ ಗಿಡಗಳಿದೆ.
ಹೌದು ಸರ್.
ಆ್ಯಂಡ್ ಇಲ್ಲಿ ನೋಡಿ ಇದು ಸಿವೇಜು, ಡ್ರೈನೇಜು. ಡ್ರೈನೇಜು ಕೂಡ ಅಷ್ಟೇ ಬಾಕ್ಸ್ ಟೈಪ್ ಡ್ರೈನೇಜ್ ಅನ್ನ ಮಾಡಿಬಿಟ್ಟು ಕಂಪ್ಲೀಟ್ ಆಗಿ ಕವರಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸರ್ ಸಿವೇಜ್ಗೆ ಏನು ವ್ಯವಸ್ಥೆ, ಎಸ್ ಟಿ ಪಿ ಏನ ಮಾಡ್ತೀರಾ ಹೇಗೆ?
ಸರ್ ಎಸ್ ಟಿ ಪಿ ಅಂದರೆ ಒಂದು ಎಕರೆಗೆ ಮಾಡೋಕ್ಕಾಗಲ್ಲ ಸರ್.
ಹಾಂ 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 ಹಾಂ
ಹಂಗಾಗಿ ನಾವು ನೋಡೋಣ ಹೆಂಗೆ ಅವರು ಮನೆಗಳು ಏನಾರು ಆದರೆ ವಾ ಇದು ಮಾಡ್ಬೋದು, ಎಸ್ ಟಿ ಪಿ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲಿ ಯಾವ ಥರ ಹೋಗುತ್ತೆ ಸೈಟ್ಸ್ಗಳು, ಯಾವ ಥರ ಅಲ್ಲಿ ಫಾರ್ಮ್ ಲ್ಯಾಂಡ್ಗೆ ಹೋಗುತ್ತಾ ಇಲ್ಲ ವಿಲ್ಲಾಗೆ ಹೋಗುತ್ತಾ ಅದನ್ನು ನೋಡ್ಬಿಟ್ಟು ಸ ಅದನ್ನೊಂದು ಕನೆಕ್ಟಿವಿಟಿ ಮಾಡ್ಕೊಡ್ತೀವಿ, ಮುಂದಿನ ವ್ಯವಸ್ಥೆ ಮಾಡ್ಕೊಡ್ತೇವೆ ಸರ್.
ಹಾಂ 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 ಮುಂದಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಆ್ಯಂಡ್ ಇನ್ನು ಕರೆಂಟ್ ವ್ಯವಸ್ಥೆ ತೋರಿಸಿ, ಲೈನ್ ತೋರಿಸಿ ಮೇಲ್ಗಡೆ, ಮೇಲಾಗಿ ಲೈನ್ ತೋರಿಸಿ.
ಕರೆಂಟ್ ಇದೆ, ಕರೆಂಟ್ ಇದೆ, ಮತ್ತು ಬೋರ್ವೆಲ್ ಬರುತ್ತೆ, ಆ ಪಾಯಿಂಟಲ್ಲಿ ಬೋರ್ವೆಲ್ ಇದೆ ಸರ್.
ಎಲ್ಲಿ ಬೋರ್ವೆಲ್ ಸರ್?
ಆ ಕಾರ್ ಇದೆಯಲ್ಲ ಅಲ್ಲೇ ಬೋರ್ವೆಲ್ ಪಾಯಿಂಟ್ ಇದೆ, ಅದು Borewell ಇದು ಮಾಡಿಕೊಡ್ತೀನಿ ಸರ್.
ನಿಮ್ಮ ಕಾರ್ ನಿಲ್ಸಿದ್ರಲ್ಲ ಅಲ್ಲಿ borewell point. ಸರ್ ಕರೆಂಟ್ ಚಾರ್ಜ್ ಇದೆಯಾ? ಯೂಸ್ ಮಾಡ್ಕೋಬೋದಾ?
ಕರೆಂಟ್ ಕರೆಂಟ್ ಯೂಸ್ ಮಾಡ್ಕೊಬೋದು ಸರ್, ಹೇಳ್ಕೊಂಬ ಯೂಸ್ ಮಾಡ್ಕೊಬೋದು.
ಯೂಸ್ ಮಾಡ್ಕೋಬೋದು. ಸೊ ನೀವು ಹೇಳ್ದಂಗೆ ನಾಳೆನೇ ರಿಜಿಸ್ಟರ್ ಮಾಡ್ಕೋಬೋದು, ನಾಳೆನೇ ನಮ್ಮದೇ ಬೋರ್ ತಕ್ಕೊಂತೀವಿ ಅಂತಂತಂದರೆ ಒಂದು ಮನೆನೂ ಕೂಡ ಕಟ್ಕೋಬೋದು.
ಹೌದು ಹೌದು ಹೌದು, ಮನೆ ಕಟ್ಕೊಂಬೋದು ಸರ್, ಆರಾಮಾಗಿರ್ಬೋದು. ಏನು ವಿಲೇಜ್ ಇದೆ ಇಲ್ಲಿ, ಮೈಲ್ನಹಳ್ಳಿ ವಿಲೇಜ್ ಇಲ್ಲಿಂದ ಜಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಆಗಲ್ಲ.
ಹಾಂ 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 ಹಾಂ
ನೀವು ಆ ಕಡೆಯಿಂದ ಬಂದಿರಿ ನೋಡಿದ್ರೆ industrial area, K D B industrial area ಆಯಿತು, full K D B industrial area.
ಓಕೆ, ಹೌದು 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 ಹೌದು. ಹಾಂ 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 ಹಾಂ
ಮತ್ತು ಸ್ಕೂಲ್ಸು ಕಾಲೇಜಸ್ಸು ಎಲ್ಲ ನಿಯರ್ ಬೈ ಸರ್. ಈ ಕಡೆ ಹೋದರೆ ದೊಡ್ಡಬಳ್ಳಾಪುರ ರೋಡ್ಗೆ ಹೋಗ್ಬೋದು, ಹಿಂಗೆ ಹೋದರೆ ನೆಲಮಂಗ್ಲ, ಸ್ಟ್ರೈಟ್ ಹೋದರೆ Huskur road, A P M C yard.
ಹ್ಞೂ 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 so one of the prime ಏರಿಯಾನೇ, prime ಲೊಕ್ಯಾಲಿಟಿ.
ಹೌದು ಸರ್, ಹೌದು.
ಸರ್ ಇಲ್ಲಿ ಫೇಸಿಂಗ್ ಅಂತ ಬಂದಾಗ ಯಾವ್ಯಾವ ಫೇಸಿಂಗ್ ಸಿಗುತ್ತೆ?
ಹಾಂ ಸರ್. ಸರ್ ಇದು ಬಂದು ನಿಮಗೆ ನಾರ್ತ್ ಬರುತ್ತೆ, ಇದು ಕಡೆ ನಾರ್ತ್ ಬರುತ್ತೆ, ಇದು ಸೌತ್ ಬರುತ್ತೆ, ಆ ಕಡೆ ಲೈನ್ ಬಂದು ನಿಮಗೆ ಈಸ್ಟ್ ಬರುತ್ತೆ ಸರ್.
ಈ ಕಡೆ ನಾರ್ತು, ಇದು ಸೌತ್ ಬರುತ್ತೆ, Is to north south ಮೂರು ಆಪ್ಷನ್ಸ್ ಇದೆ.
south, ಹೌದು ಸರ್, ಮೂರು ಆಪ್ಷನ್ಸ್ ಇದೆ ಸರ್.
ಗೊತ್ತಾಯ್ತಲ್ಲ ವೀಕ್ಷಕರೇ? ವೆಸ್ಟ್ಗಿರೋದೆಲ್ಲ ಕಂಪ್ಲೀಟ್ ಆಗಿ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. So east, north, south and ಒಂದು ಎರಡು ಎರಡು ನಿಮಗೆ ಕಾರ್ನರ್ ಸೈಟ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ ವೀಕ್ಷಕರೇ. ಸರ್ ಈಗ ಫೈನಲ್ ಆಗಿ ಯಾರಾದರೂ ಬುಕ್ ಮಾಡಬೇಕು, ಪರ್ಚೇಸ್ ಮಾಡಬೇಕು ಅಂದರೆ ನಾವು ಆಲ್ರೆಡಿ ಹೇಳಿರೋ ಥರ nine ninety nine rupees square feet.
ಹಾಂ ಸರ್.
ಏನಾದರೂ ಹಿಡನ್ ಚಾರ್ಜಸ್ ಏನಾದರೂ ಇದೆಯಾ? ಅದೇ ಫೈನಲ್ ಪ್ರೈಸಾ?
ಸರ್ ಅಂದರೆ final price nine ninety nine quote ಮಾಡ್ತಾ ಇದೀವಿ ಸರ್.
ಹ್ಞೂ ಅದರಲ್ಲೂ ಏನಾದರೂ ಹಾಂ ನೈನ್ ನೈಂಟಿನಲ್ಲೂ ಡಿಸ್ಕೌಂಟ್ ಕೊಡ್ತೀರಾ?
ಫಸ್ಟ್ ಬುಕ್ಕಿಂಗ್ ಏನಾದರೂ ಬಂದರೆ ಒಂದು ಡಿಸ್ಕೌಂಟ್ ಪ್ರೈಸ್ ಅಂತ ಮಾಡಿಕೊಡೋಣ ಸರ್. ಹೌದು ಸರ್, ಡಿಸ್ಕೌಂಟ್ ಪ್ರೈಸ್ ಕೊಡ್ತೀನಿ.
ಪಕ್ಕಾ ತಾನೇ ಇದು?
ಹೌದು ಸರ್, ಪಕ್ಕಾ ಸರ್.
ನೋಡಿದ್ರೆ ವೀಕ್ಷಕರೇ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಅಷ್ಟೇ ಅಲ್ಲ, ನಮ್ಮ ವೀಕ್ಷಕರು, ಕನ್ನಡಕರ ವೀಕ್ಷಕರು ವಿಡಿಯೋ ನೋಡ್ತಿದ್ದಾಗೆ ಕಾಲ್ ಮಾಡಿ ಬುಕ್ಕಿಂಗ್ ಮಾಡ್ತೀರಾ ಅಂತಂದರೆ ಸ್ಪೆಷಲ್ ಡಿಸ್ಕೌಂಟ್ಸ್ ಅಂತೂ ಇದ್ದೇ ಇರುತ್ತೆ. ಸರ್ ಈಗ ಬುಕ್ಕಿಂಗ್ ಮಾಡಬೇಕು, ಇಷ್ಟ ಆಯಿತು ಜಾಗ, ಬುಕ್ಕಿಂಗ್ ಪ್ರೊಸೆಸ್ ಏನು ಸರ್?
ಹಾಂ ಸರ್, ಹಾಂ ಸರ್. ಸರ್ ನಾವು first five thousand rupees booking amount ಇರುತ್ತೆ.
ಹ್ಞೂ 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 ಓಕೆ.
ಅದಾದಮೇಲೆ ಲೀಗಲ್ಲು, ಲೀಗಲ್ಗೆ ಹೋಗೋದಕ್ಕೆ ಒನ್ ವೀಕ್ ಟೈಮ್ ಕೊಡ್ತೀವಿ ಸರ್. ಅದನ್ನು ಲೀಗಲೆಲ್ಲ ತೋರಿಸ್ಕೊಂಡು ಅವ್ರು ಲೀಗಲೆಲ್ಲ ಓಕೆ ಆಯಿತು ಅಂದಮೇಲೆ ಅಗ್ರಿಮೆಂಟು.
ಹ್ಞೂ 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 ಹ್ಞೂ
ಇಲ್ಲ ನಾನು ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಹೋಗ್ತೀನಿ ಅಂತಂದರೆ ಏನಿಲ್ಲ, ಸರ್ವೆ ಸ್ಕೆಚ್ ಮಾಡೋದಕ್ಕೆ ಒಂದು ವೀಕ್ ಆಗುತ್ತೆ.
ಹ್ಞೂ ಹ್ಞೂ
ಸರ್ವೆ ಸ್ಕೆಚ್ ಮಾಡ್ಕೊಡ್ತೀವಿ. ಯಾವ ಸೈಟ್ ಸೆಲೆಕ್ಟ್ ಮಾಡ್ತಾರೆ ಆ ಸೈಟ್ ಅವ್ರ ಹೆಸರಿಗೆ ಇದು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ತಗೊಂಡ್ಬಿಟ್ಟು ಅದನ್ನ ಸರ್ವೆ ಸ್ಕೆಚ್ ಮಾಡಿ ಒಂದು ವೀಕ್ ಒಂದು ಟೆನ್ ಡೇಸಲ್ಲಿ ರಿಜಿಸ್ಟರ್ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಓಕೆ ಹ್ಞೂ ಹ್ಞೂ
ಇನ್ ಕೇಸ್ ಲೋನ್ಗೆ ಹೋಗ್ತೀನಿ ಅಂದರೆ ಲೋನ್ ಒಂದು ಹತ್ತು ಲಕ್ಷವರೆಗೂ ಲೋನ್ ಆಗುತ್ತೆ.
ಹ್ಞೂ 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 ಹತ್ತು ಲಕ್ಷವರೆಗೂ ಲೋನ್ ಆಗುತ್ತಾ?
ಹತ್ತು ಲಕ್ಷವರೆಗೂ ಲೋನ್ ಆಗುತ್ತೆ, ಲೋನ್ ಆಗುತ್ತೆ.
ಲೋನು ಆಗುತ್ತೆ. ಯಾಕಂದ್ರೆ ತುಂಬ ಜನ ಹೇಳ್ತಾರೆ ಫಾರ್ಮ್ land ಲೋನ್ ಆಗಲ್ಲ ಅಂತ, ಬಟ್ ಇಲ್ಲಿ ಹತ್ತು ಲಕ್ಷ ಅದು ನೀವೇ ಮಾಡಿಸ್ಕೊಡ್ತೀರಾ?
ಹೌದು ಹೌದು, ಒಂದು ಟೆನ್ ಲ್ಯಾಕ್ವರೆಗೂ ಮಾಡಿಸ್ಕೊಡ್ತೀವಿ ಸರ್ ಲೋನು. ಹೌದು, ನಾವೇ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ ಓಕೆ
ಜಾಸ್ತಿ ಇನ್ ಕೇಸ್ ಏನಾದರೂ ಒಂದು ಫೈವ್ ಲ್ಯಾಕು ಒಂದು ಟೂ ಲ್ಯಾಕ್ ಶಾರ್ಟೇಜ್ ಆಯಿತು ಅಂತ ಹೇಳಿದ್ರು ಅವ್ರಿಗೊಂದು ಎರಡು ಇ ಎಮ್ ಐ ಒಂದು ಮೂರು E M I extra E M I ಕೊಡ್ತೀವಿ.
ಹ್ಞೂ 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 ಹ್ಞೂ
ಸೈಟ್ ಅಂತೂ ರಿಜಿಸ್ಟರ್ ಮಾಡಿಕೊಟ್ಬಿಡ್ತೀವಿ farm land, ನಾವೇ ಇ ಎಮ್ I ಕೊಡ್ತೀವಿ.
ನೀವೇ ಇ ಎಮ್ I ಕೊಟ್ಬಿಡ್ತೀರಾ ಒಂದು?
ಪೋಸ್ಟೆಡ್ ಚೆಕ್ ಕಲೆಕ್ಟ್ ಮಾಡ್ಕೊಂಡು ಅವ್ರ ಹತ್ರ ಒಂದು ಮೂರು ತಿಂಗಳು ಟೈಮ್ ಬೇಕು ಅಂತ ಹೇಳಿದ್ರು ಟೈಮು ಕೊಡ್ತೀವಿ ಸರ್.
ಹಾಂ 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 ಹಾಂ
ರಿಜಿಸ್ಟರ್ ಮಾಡಿಕೊಟ್ಟಾದ್ಮೇಲೆ ಟೈಮ್ ಕೊಡ್ತೀವಿ.
ಅಡ್ಡಿಲ್ಲಲ್ಲ ಸರ್, ಒಳ್ಳೆ ಆಪ್ಷನ್ ಕೊಟ್ಟಿದ್ದೀರಾ ಸರ್. ತುಂಬ ಜನರಿಗೆ ಶಾರ್ಟೇಜ್ ಇರುತ್ತೆ, ಒಂದು ನಾಲ್ಕೈದು ಲಕ್ಷಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ ಯೋಚನೆ ಮಾಡಬೇಡಿ, ಬನ್ನಿ ರಿಜಿಸ್ಟರ್ ಮಾಡ್ಕೊಳ್ಳಿ.
ಹೌದು ಸರ್, ಹೌದು ಹೌದು
ಪೋಸ್ಟ್ ಡೇಟೆಡ್ ಚೆಕ್ಕನ್ನು ಕೊಟ್ಬಿಟ್ಟು ಸರ್ ಹೇಳ್ದಂಗೆ ಎರಡು ಮೂರು ಇ ಎಮ್ I ಇವ್ರ ಮೇಲೆ ಬಿಟ್ಬಿಡಿ, ಆರಾಮಾಗಿ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆ್ಯಂಡ್ ಹತ್ತು ಲಕ್ಷದವರೆಗೆ ಲೋನ್ ಕೂಡ ಆಗುತ್ತೆ. ಕಂಪ್ಲೀಟ್ ಡಾಕ್ಯುಮೆಂಟೇಶನ್ ಕೊಡ್ತೀರಲ್ವಾ?
ಸರ್, ಕಂಪ್ಲೀಟು ಫಸ್ಟ್ ಅವ್ರಿಗೆ.
ಕ್ಲಿಯರ್ ಡಾಕ್ಯುಮೆಂಟ್ ಬೇಕು ನಮಗೆ.
ಹೌದು ಸರ್, ಡಾ ಇದು ಬಂದು land ಬಂದು ನೋಡಿದ ತಕ್ಷಣ ಅವ್ರಿಗೆ ಓಕೆ ಆಯಿತು ಅಂದ ತಕ್ಷಣ ಒಂದು ಯಾವ ಸೈಟ್ ಬ್ಲಾಕ್ ಮಾಡ್ಕೋತಾರೆ, ಸೈಟ್ಗೆ ಒಂದು ಟೋಕನ್ ಅಡ್ವಾನ್ಸ್ ಮಾಡಾದ್ಮೇಲೆ ನಾವು ಪೇಪರ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅವ್ರು ಲೀಗಲ್ ಮಾಡಿಸ್ಕೊಳ್ಳಿ, ನಾವು ಲೀಗಲ್ ಮಾಡಿಸಿರ್ತೀವಿ, ಅವರು ಲೀಗಲ್ ಮಾಡಿಸಿ ಲೀಗಲ್ ಎಲ್ಲ ಓಕೆ ಆಯಿತು ಅಂದರೆ ನೆಕ್ಸ್ಟು ಪ್ರೊಸೆಸ್ಸು.
ಹ್ಞೂ ಹ್ಞೂ
ಇನ್ ಕೇಸ್ ಈ ಲೀಗಲ್ ಅವ್ರು ಓಕೆ ಆಗಲಿಲ್ವಾ, ಏನು ಅಡ್ವಾನ್ಸ್ ಕೊಟ್ಟಿದ್ದಾರೆ ರಿಟರ್ನ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಆ ಥರ ಆಪ್ಷನ್ಸ್ ಇದೆಯಾ ಸರ್?
ಹೌದು ಹಾಂ ಸರ್,
ಈಗ ಫೈನಲ್ ಆಗಿ ಯಾರಾದರೂ ಬರಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು, ಅಥವಾ ಸೈಟ್ ವಿಸಿಟ್ ಮಾಡೋದಿದ್ರೆ ಡೈರೆಕ್ಟ್ ಬರಲಿ, ನಿಮ್ಮನ್ನು ಭೇಟಿ ಮಾಡ್ಬೇಕಂದ್ರೆ ಎಲ್ಲಿ ಬರಬೇಕು?
ಹ್ಞೂ ಹೌದು ಸರ್. ಸರ್ ನಾವು ನೆಲಮಂಗ್ಲ ಇರ್ತೀನಿ ಸರ್.
ಹ್ಞೂ ಹ್ಞೂ
ಅದಾದಮೇಲೆ ನಮ್ಮದು ಮಾಗಡಿ ರೋಡಲ್ಲಿ ಆಫೀಸ್ ಇದೆ.
ಹ್ಞೂ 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 ಹ್ಞೂ
ನೆಲಮಂಗ್ಲ ಬಂದರೂ ನಾವು ನೆಲಮಂಗ್ಲದಲ್ಲೇ ಇರ್ತೀವಿ ಯಾವಾಗಲೂ. ನೀವು ಏನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ ನಂಬರ್ ಕಾಲ್ ಮಾಡಿದ್ರೆ ನಾನೇ ಬರ್ತೀನಿ ಲೇಔಟ್ ಹತ್ರ.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ನಮ್ಮ ಹುಡುಗರು ಬಂದಿರ್ತಾರೆ, ಎಕ್ಸಿಕ್ಯೂಟಿವ್ ಇರ್ತಾರೆ, ನಾವೇ ಬಂದು ಇಲ್ಲಿ ಲೇಔಟ್ ಯಾವುದೇ ಎಷ್ಟೆಷ್ಟು ಸ್ಟಡಿ ಬರುತ್ತೆ, ಏನು ಮಾರ್ಕೇಶನ್ ಬೇಕೆಲ್ಲ ತೋರಿಸಿ ನೀಟಾಗಿ ಅವ್ರಿಗೆ ಕೂತ್ಕೊಂಡು ಪ್ರೈಸ್ ವೈಸ್ ಆಗಲಿ ಏನದೇ ಮಾತಾಡ್ಬಿಟ್ಟು ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ನೀವು ಬರೋದು ಒಳ್ಳೇದು, ಯಾಕಂತಂದರೆ ಜನರಿಗೆ ಗೊತ್ತಾಗಲ್ಲ.
ಹೌದು ಹೌದು
ಇಲ್ಲಿ ತರ್ಟಿ ಫೋರ್ಟಿ ಸೈಟ್ ಅಲ್ಲ, ಇಲ್ಲಿ ಒನ್ ಪಾಯಿಂಟ್ ಒನ್ ಗುಂಟೆ ಆ್ಯಂಡ್ ಜೊತೆಯಲ್ಲಿ ಫೈವ್ ಪಾಯಿಂಟ್ ಫೈವ್ ಗುಂಟೆ ಅಲ್ವಾ ಇರೋದ್ರಿಂದ, ಫೈವ್ ಪಾಯಿಂಟ್ ಫೈವ್ ಗುಂಟೆ, ಫೈವ್ ಪಾಯಿಂಟ್ ಒನ್ ಗುಂಟೆ ಬೇರೆ ಬೇರೆ ಆಪ್ಷನ್ಸ್ ಇರೋದ್ರಿಂದ ನೀವು ಇಲ್ಲಿ ಬರ್ಬೋದು.
ಹೌದು ಸರ್, ಫೈವ್ ಪಾಯಿಂಟ್ ಫೈವ್
ನಿಮ್ಗೆ ಇವ್ರದ್ದು ಎಕ್ಸಿಕ್ಯೂಟಿವ್ ಜೊತೆ ಮಾತಾಡ್ಬೋದು, ನಿಮಗೆ ಯಾವ ಜಾಗ ಬೇಕು ಅಂತ ಕರೆಕ್ಟಾಗಿ ಸರ್ ಹೇಳ್ದಂಗೆ ಮೆಜರ್ ಮಾಡ್ಕೋಬೋದು.
ಸರ್. ನಮ್ಮದು ಈ ನೆ ಹೌದು, ಈ ನೆಲಮಂಗ್ಲದಲ್ಲೇ ಇದು ಐದರಿಂದ ಆರನೇ ಪ್ರಾಜೆಕ್ಟು.
ಹ್ಞೂ ಹ್ಞೂ
ಇದಾದಮೇಲೆ ನಿಮಗೆ ಬೂದಿಯಾಳ ಹತ್ರ ಒಂದು ಪ್ರಾಜೆಕ್ಟ್ ಮಾಡಿದ್ದೆ, ಇನ್ ಬೂದಿಯಾಳು ಇಲ್ಲ ಮೈಸೂರು ಇದು ಇದರ ರೋಡಲ್ಲಿ, ನೆಲಮಂಗ್ಲದಿಂದ ತುಮಕೂರು ರೋಡಲ್ಲಿ ಬೊಮ್ಮನಹಳ್ಳಿ ಹತ್ರ ಒಂದು ಮಾಡಿದ್ದೆ, ಒಂದು ಎಪ್ಪತ್ತು ಸೈಟ್ ಮಾಡಿದ್ದೀವಿ.
ಬೂದಿಯಾಳ. ಓಕೆ ಓಕೆ ಓಕೆ.
ಅಲ್ಲೂ ಒಂದು ಹತ್ತರಿಂದ ಹದಿನೈದು ಮನೆ ಆಗಿದೆ, ಮನೆಗಳಾಗಿದೆ.
ಹ್ಞೂ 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 ಅದನ್ನೇ ಮನೆ ಆಗ್ಬಿಟ್ಟಿದ್ಯಾ? ಹಾಂ ಹಾಂ
ಕರಮ ಇವ್ರ ಕಸ್ಟಮರ್ ಎಲ್ಲ ಫುಲ್ ಹ್ಯಾಪಿಯಲ್ಲಿ ಇದ್ದಾರೆ ಅಲ್ಲಿ.
ಓಕೆ
ಅದಾದಮೇಲೆ ನೆಕ್ಸ್ಟು ಬೂದಿಯಾಳಿಂದ ಇಲ್ಲಿ ದೇಗ್ನಹಳ್ಳಿ ಅಂತ ಬರುತ್ತೆ, ಅಲ್ಲಿ ಇನ್ನೊಂದು ಐದು ಸೈಟ್ ಪೆಂಡಿಂಗ್ ಇದೆ, ರಿಜಿಸ್ಟರ್ ಆಗಬೇಕು.
ಓಕೆ.
ಅದು ಕೂಡ ಅದು ಅಲ್ಲ ಒಂದು ಆರು ಮನೆ ಆಗಿದೆ.
ಹಾಂ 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 ಓಕೆ.
ಮತ್ತು ನಮ್ಮದು ಸಹ್ಯಾದ್ರಿ ಡೆವಲಪರ್ಸ್ದು ಫಸ್ಟ್ನೇ ಪ್ರಾಜೆಕ್ಟ್ ಬಂದು ದಾಬಸ್ಪೇಟೆ ಮಾಡಿದ್ದೀವಿ.
ದಾಬಸ್ಪೇಟೆ ನೀವು ಆವಾಗಲೇ ಹೇಳಿದ್ರಲ್ಲ, ಖಾಲಿ ಅದು.
ದಾಬಸ್ಪೇಟೆ ಹೌದು, ಇಂಡಸ್ಟ್ರಿಯಲ್ ಏರಿಯಾ ಅಟ್ಯಾಚ್ ಆಗೇ ಮಾಡಿದ್ದೀವಿ ದಾಬಸ್ಪೇಟೆ. ಅದು ಸೋಲ್ಡ್ ಔಟ್ ಆಗಿದೆ, ರಿಜಿಸ್ಟ್ರೇಷನ್ ಒಂದಿದೆ.
ಮುಂದೆ ಯಾವುದು ನೆಕ್ಸ್ಟ್ ಯಾವುದು?
ನೆಕ್ಸ್ಟು ಇದು farm land ಮಾಡಿದ್ದೀವಿ.
ಇದಾದಮೇಲೆ next B M R D A.
ಇದಾದಮೇಲೆ ಇನ್ನೊಂದು B M R D layout ಮಾಡ್ತೀವಿ sir. ಹೌದು, B M R D layout.
So ವೀಕ್ಷಕರೇ, ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ ಮೂಲಕ ಸಹ್ಯಾದ್ರಿ ಡೆವಲಪರ್ಸ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. farm land ಬೇಕಾದರೆ farm land, villa plot ಬೇಕಾದರೆ ವಿಲ್ಲಾ ಫ್ಲಾಟು. ಅಷ್ಟೇ ಅಲ್ಲ, ಮುಂದಿನ ಪ್ರಾಜೆಕ್ಟ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ. B M R D site ಬೇಕು ಅಂತಂದರೆ ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಆಲ್ರೆಡಿ ಮಾರಿರುವಂಥ ಎಲ್ಲ ಲೇಔಟಲ್ಲಿ ಯಾವುದಾದ್ರೂ ಒಂದೆರಡು ಸೈಟ್ ಉಳ್ಕೊಂಡಿದ್ರೆ ಅದನ್ನು ಕೂಡ ಸರಿಂದ ಬುಕ್ ಮಾಡ್ಬೋದು.
ಹೌದು ಸರ್.
ಇಲ್ಲೆಲ್ಲ ಕಡೆ ಕೂಡ ಒಂದು ಒಳ್ಳೆ ರೇಟಲ್ಲಿ ಕೊಡ್ತಾರೆ. ಯಾರು ಎಲ್ಲ ಕಡೆನೂ ಕೂಡ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಹೇಳ್ತಾ ಇದ್ರೆ ಅವ್ರು ಅಷ್ಟು ಹೇಳೋದಿಲ್ಲ. ಸಾವಿರ ಎರಡು ಸಾವಿರದ ಒಳಗಡೆನೆ ಸ್ಕ್ವೇರ್ ಫೀಟಲ್ಲಿ ನಿಮಗೆ.
ಸರ್ ಇವಾಗ ಹೆಂಗೆ ಗೊತ್ತಾ, ವಿಚಾರಿಸ್ಲಿ ಸರ್, ರೈಟ್ ಬಗ್ಗೆ ನಮ್ಮದೇನಿಲ್ಲ.
ಹಾಂ ಹಾಂ
ಈಗ ನೀವು ನೆಲಮಂಗ್ಲ ಬಿಟ್ಟು ಬರ್ತೀನಿ ಅಂದರೆ ತುಮಕೂರು, ಈಗ ದಾಬಸ್ಪೇಟೆ ರೋಡ್, ಈಗ ನೆಲಮಂಗ್ಲದಿಂದ ನೀವು ದೊಡ್ಡಬಳ್ಳಾಪುರ ರೋಡ್ ಬರ್ತೀನಿ ಅಂದರೆ ನೀವು ಸುತ್ತಲೂ ಲೇಔಟ್ಸ್ ಇದೆ.
ಹ್ಞೂ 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 ಹ್ಞೂ
ಪ್ರೈಸ್ ಬೇಕಾದ್ರೆ ಎಲ್ಲರೂ ವಿಚಾರಿಸ್ಕೊಂಬರ್ಲಿ, ಪ್ರೈಸ್ ವಿಚಾರಿಸ್ಕೊಂಬಂದು ಆಮೇಲೆ ಬರಲಿ.
ಹ್ಞೂ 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 ಹಾಂ, ಕಂಪೇರ್ ಮಾಡಿ ತಗೊಳ್ಳಿ ಅಲ್ಲ.
ಹೌದು, ಕಂಪೇರ್ ಮಾಡಿ ತಗೊಳ್ಳಿ. ಈಗ sites ಬಂದು ರೆಸಿಡೆನ್ಷಿಯಲ್ ಸೈಟ್ ಬೇಕು ಅಂದರೆ ಎರಡುವರೆ ಸಾವಿರ ಮೂರು ಸಾವಿರ, ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಎರಡೂವರೆ ಮೂರು ಸಾವಿರ ಕೊಡೋರು.
ಹೌದು,
ಇಲ್ಲಿ ಒಂದು ಸ್ವಲ್ಪ ದುಡ್ಡು ಇನ್ನೊಂದು ಐನೂರು ಸಾವಿರ ಹಾಕೋರು ಇಲ್ಲೇ ಬಂದ್ಬಿಡುತ್ತಲ್ಲ ಸರ್. ಐದು ಗುಂಟೆ ಬರುತ್ತೆ, ಐದು ಗುಂಟೆ ಬರುತ್ತೆ, ಆರಾಮಾಗಿರ್ಬೋದು.
ಬಂದ್ಬಿಡ್ತಲ್ವಾ, ಐದು ಗುಂಟೆ ಬಂದ್ಬಿಡುತ್ತೆ. ನೋಡಿದ್ರಾ, ಊರ್ ಕಡೆ ನಾವು ಹೇಗಿರ್ತೀವಿ, ಒಂದು ಪಾರ್ಕ್ ಮಾಡ್ಕೊತೀವಿ, ಚಿಕ್ಕದಾಗಿ ಬೇಕು ಸ್ವಿಮ್ಮಿಂಗ್ ಪೂಲೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಹೌದು
ಏನಾದರೂ ಮಾಡ್ಕೊಂಡು ಐದು ಗುಂಟೆ ಜಾಗದಲ್ಲಿ ಎಂಥ ಅಮೇಝಿಂಗ್ ಮನೆ ಕಟ್ಕೋಬೋದು, ಫಾರ್ಮ್ house ಮಾಡ್ಬೋದು. ಏನು ಗುರು ಕನೆಕ್ಟಿವಿಟಿ ಇಲ್ವಲ್ಲ, ಹೊರಗಡೆ ಇದೆ. ಏನು ಹೊರಗಡೆ ಇಲ್ಲ, ನೀವು ಆರಾಮಾಗಿ ದೇವನಹಳ್ಳಿಗೆ ಸಹಿತ ಅರ್ಧ ಗಂಟೆಲಿ ಹೋಗ್ಬೋದು, ನೆಲಮಂಗಲ ಐದು ನಿಮಿಷದಲ್ಲಿ ಹೋಗ್ಬೋದು. ನೆಲಮಂಗಲ ರೀಚ್ ಆದರೆ ನಮ್ಮೂರ್ ಕಡೆ ತುಮಕೂರು ರೋಡು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು.
ತುಮಕೂರು.
ಆ್ಯಂಡ್ ಇನ್ನೊಂದು ಬೆನಿಫಿಟ್ ಅಂತಂದರೆ ಕುಣಿಗಲ್ ಹತ್ರ ಏರ್ಪೋರ್ಟ್ ಬಂತು ಅಂತಂದರೆ ಇವೆಲ್ಲ ಬಂಗಾರ, ಬಂಗಾರದ ಬೆಲೆ ಬಂದ್ಬಿಡುತ್ತೆ. So definitely investment purpose, resale purpose, ಇಲ್ಲ ಉಳ್ಕೊಂತೀವಿ ಅಂದರೆ ಲಿವಿಂಗ್ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು ವೀಕ್ಷಕರೇ. ಸರ್, ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ land ಗಳನ್ನು ಒಂದು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
ಹಾಂ ಸರ್,
Thank you sir, thank you very much sir.
ನಮಸ್ಕಾರ sir. Thank you sir, thank you sir.
ಧನ್ಯವಾದಗಳು ವೀಕ್ಷಕರೇ.